ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದ ಶುಭಾಶಯಗಳು ಈಗ ಬ್ಯಾಂಕಿನ ಮಾನ್ಯ ಸಿಎಂ ದೇವರಾಜ್ ಸಾಹೇಬ್ರವರಿಂದ

ಸ್ವಾತಂತ್ರ ದಿನಾಚರಣೆಯ ಸಂಭ್ರಮದ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂತಹ ನಮ್ಮ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಾದಂಥ ಚನ್ಮಾನ್ಯ ಶ್ರೀ ಸಿ ಎನ್ ದೇವರಾಜ್ ಸಾಹೇಬರಿಗೆ ನಿಮ್ಮೊಳಗಿ ಹನ್ಯಾರಮ್ಮ ನಮ್ಮಮ್ಮ ಶಾರದೆ ಹೋಮೇಶ್ವರಿ ನಿಮ್ಮೊಳಗಿ ಹನ್ಯಾರಮ್ಮ ಕಮ್ಮಗೋಳನವ ಇಂದಿನ ಸ್ವಾತಂತ್ರ್ಯೋತ್ಸವ ಸಭಾ ಸಮಾರಂಭಕ್ಕೆ ಆಗಮಿಸಿ ಸಭೆಯ ಅಧ್ಯಕ್ಷತೆ ವಹಿಸಿರುತ್ತಾರೆ ಅವರಿಗೆ ನಮ್ಮ ಬ್ಯಾಂಕ್ ಪಡೆದು ಎಂದು ಪ್ರತಿಯೊಬ್ಬರೂ ಸುಖಕ್ಕೆ ಆಗಮಿಸಿರುವ ಎಲ್ಲ ಪುಟಾಣಿಗಳಿಗೆ ಸಂಘದ ಪರವಾಗಿ ಹಾಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ಮಾನ್ಯ ಸದಸ್ಯರುಗಳಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ ಇದೆ ಮೊದಲನೇದಾಗಿ ಹಿಮಾನಿ ಎಸ್ ಶ್ರೀ ಶ್ರೀ ಶಶಿಧರ್ ಎಂ ಹಾಗೂ ಪುಷ್ಪಲತಾ ಅವರ ಮಗ ಮಗಳು ಓಲ್ ಏಂಜಲ್ ಸ್ಕೂಲ್ ಬೆಂಗಳೂರು ಇಲ್ಲಿ ವಿದ್ಯಾಭ್ಯಾಸ ಮಾಡಿ ತೊಂಬತ್ತ ಏಳು ಪಾಯಿಂಟ್ ಆರು ಪರ್ಸೆಂಟ್ ಅನ್ನ ತೆಗೆದು ಉತ್ತೀರ್ಣರಾಗಿರುತ್ತಾರೆ What is this? Thank you. Thank you. ಶ್ರೀಮತಿ ದೇವಿ ಅವರ ಇಂದಿನ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ತಂದ್ಗಳು ಕೊಡಬೇಕಿತ್ತು ನಾನು ಯಾಕಂದ್ರೆ ಪ್ರೈಸ್ ತಗೊಳ್ಳೋರು ಅಷ್ಟೇ ಜನ ಪೌಡರ್ ಹಾಕ್ಸಕ್ ಬರ್ತಾ ಇದ್ರು ಗೊತ್ತಾಯ್ತಾ ಆ ಕಾರಣದಿಂದ ಯಾಕಂದ್ರೆ ಒಂದು ಕಾಲದಲ್ಲಿ ಇಡೀ ತಾಲೂಕುಗೆ ಯಾರಾದರೂ ಎಸ್ ಎಲ್ ಸಿ ಫಸ್ಟ್ ಟೈಮ್ ಪಾಸ್ ಆಗಿದ್ದಾನೆ ಟೆಂತ್ ಸ್ಟ್ಯಾಂಡರ್ಡ್ ಅಂದ್ರೆ ಪೇಪರ್ ಕೊಡ್ತಿತ್ತು ಇವತ್ತು ಗಲ್ ಗಲ್ಲಿ ಎಲ್ಲ ನೈಂಟಿ ಮೇಲಿದ್ದಾನೆ ಯಾಕೆ ನೈಂಟಿಗೆ ಸ್ಟಾಪ್ ಮಾಡಿದ್ವಿ ಅಂದ್ರೆ ನನ್ನ ಮಗ ನೈಂಟಿ ಬಂದ್ರೆ ನೆಕ್ಸ್ಟ್ ಬ್ಯಾಂಕಲ್ಲಿ ಒಂದು ಪ್ರೈಸ್ ತಗೋಬಹುದು ಅಂತ ಅವ್ರಿಗೆ ಉಮ್ಮಸ್ ಬರಲಿ ಅನ್ನೋದೊಂದು ಕಾರಣ ಒಂದು ಆಮೇಲೆ ಐವತ್ತು ಜನಕ್ಕೆ ಪ್ರೈಜ್ ಕೊಡೋದೇನು ಸಾಂಸ್ಕೃತಿಕ ಸಂಘದಿಂದ ಕೊಡೋದಿದ್ರೆ ಎಷ್ಟಾರು ಕೊಟ್ಕೊಳ್ರಪ್ಪ ಮತ್ತೆ ಯಾಕೆ ಬ್ಯಾಂಕ್ ಹೇಳ್ತೀರಿ ನೀವು ಎಷ್ಟು ಕೊಟ್ರಿ ಅಂದ್ರೆ ಅರವತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ ಎಪ್ಪತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ ಇವತ್ತು ಆಟೋ ಗಳ ಮಕ್ಕಳು ನಮ್ಮ ಅಮಾಯಕರು ಕೂಲಿ ಕಾರ್ಮಿಕರ ಮಕ್ಕಳೆಲ್ಲ ನೈಂಟಿ ಪರ್ಸೆಂಟ್ ತೆಗಿತಾ ಇದಾರೆ ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ತಗೊಂಡಿದ್ರೆ ಮಗ ಅಂತ ಕರ್ಕೊಂಬೋದ್ ಅಪ್ಪ ಒಂದು ಆಮೇಲೆ ಲಾಸ್ಟ್ ಟೈಮ್ ಮಕ್ಕನ್ ಯಾರು ಕರ್ಕೊಂಡ್ ಬಂದಿಲ್ಲ ಲಾಸ್ಟ್ ಬಿಫೋರ್ ಲಾಸ್ಟ್ ಟೈಮ್ ಅಶ್ವಥ್ ನಾರಾಯಣ ಎಲ್ಲಿ ಮಗ ಅಂದ್ರೆ ಸಾ ಮಲಗಿದನ್ ಸರ್ ಸದ್ಯ ರೇಣುಕಮ್ಮನ್ ಕೇಳಿದೆ ಪದವಿ ಪರೀಕ್ಷೆಯಲ್ಲಿ